ಎಲ್ರಿಗೂ ನಮಸ್ಕಾರ. ಎಲ್ರದ್ದು ಊಟ ಆಯಿತು ಅಂತ ಭಾವಿಸ್ತಾ ಒಂದು ವಿಚಾರನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಈ ಲೈವ್ ಪ್ರೋಗ್ರಾಮ್ನ ಮಾಡಿದಂಥದ್ದು. ಇವತ್ತಿನ ವಿಚಾರ ಏನಂದರೆ, ಸಮಸ್ಯೆ ಬಂದಾಗ ಚಿಂತೆ ಮಾಡೋದ್ರ ಬದಲು ಸಮಸ್ಯೆ ಬರೋ ಮೊದಲೇ ಎಚ್ಚೆತ್ತುಕೊಳ್ಳೋದು ಒಳಿತು ಅನ್ನುವಂಥ ವಿಚಾರ ಕುರಿತು ಒಂದಷ್ಟು ನನ್ನ ವಿಚಾರಗಳನ್ನ ತಮ್ಮ ಮುಂದೆ ಮಂಡಿಸೋಣ ಅಂತೇಳಿ ಅಥವಾ ಚರ್ಚೆ ಮಾಡೋಣ ಅಂತೇಳಿ ಈ ಲೈವ್ ಪ್ರೋಗ್ರಾಮ್ನ ಮಾಡಿದ್ದು. ಸೊ ಇವಾಗ ನಾನು ಮಾಡಿದ್ದು ಒಂದು ಹಾಸ್ಪಿಟ್ಲಿಂದ ಈ ಪ್ರೋಗ್ರಾಮ್ನ ನಾನು ಮಾಡ್ತಿರೋದು. ಯಾಕೆ ಇದನ್ನು ಇವತ್ತಿನ ಸಂದರ್ಭನ ನೋಡಿ ಮಾಡಿದಂಥದ್ದು. ಪ್ರತಿ ಹಳ್ಳಿಗಳಲ್ಲೂ ಕೂಡ ಪ್ರತಿಯೊಬ್ರಿಗೂ, ಜನಸಾಮಾನ್ಯರಿಗೂ, ಅವರು ಎ ಪಿ ಎಲ್ ಕಾರ್ಡ್ ಇರಲಿ ಅಥವಾ ಬಿ ಪಿ ಎಲ್ ಕಾರ್ಡ್, ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಹಾಲು ಉತ್ಪಾದಕರ ಸಹಕಾರ ಸಂಘ ಅಥವಾ ಪತ್ತಿನ ಸಹಕಾರ ಸಂಘ, ಇಲ್ಲ ಅಂದರೆ ವ್ಯವಸಾಯೋತ್ಪನ್ನ ಸಹಕಾರ ಸಂಘ, ಇವುಗಳಲ್ಲಿ ಪ್ರತಿಯೊಂದು ಕಡೆಯೂ ಕೂಡ ಯಶಸ್ವಿನಿ ಯೋಜನೆ ಅಂತೇಳಿ ಜಾರಿಗೊಳಿಸಿದ್ದಾರೆ. ಈ ಹಿಂದೆ ಹಲವಾರು ವರ್ಷಗಳಿಂದನೂ ಕೂಡ ಇದು ಇದ್ದಿದ್ದು ಇದ್ದಂಥದ್ದು. ಮತ್ತು ಪ್ರಸ್ತುತ ಒಂದಷ್ಟು ಒಂದು ಮೂರ್ನಾಲ್ಕು ವರ್ಷ ಅದನ್ನು ಸ್ಟಾಪ್ ಮಾಡಿ ಮತ್ತೆ ಈಗ ಚಾಲ್ತಿ ಮಾಡಿರುವಂಥದ್ದು ಕಳೆದ ವರ್ಷದಿಂದ, ಅಲ್ಲ ಈ ವರ್ಷದಿಂದ ಅದನ್ನು ಕಳೆದ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿಂದ ಅದನ್ನು ಚಾಲ್ತಿ ಮಾಡಿರುವಂಥದ್ದು. ಆದರೆ ಜನರುಗಳಿಗೆ ಈ ಯೋಜನೆಗಳ ಬಗ್ಗೆ ಯಾವುದೇ ಮಾಹಿತಿಗಳು ಇಲ್ಲದೇ ಇರುವಂಥದ್ದು ವಿಪರ್ಯಾಸ. ಇದರ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ, ಆರೋಗ್ಯ ಇಲಾಖೆ ವತಿಯಿಂದ ಆಯುಷ್ಮಾನ್ ಕಾರ್ಡ್ಗಳನ್ನು ಕೂಡ ಜನಸಾಮಾನ್ಯರಿಗೆ ಕೈಗೆಟುಕುವ ದರದಲ್ಲೇ ಈ ಕಾರ್ಡ್ಗಳನ್ನು ಕೂಡ ಆನ್ಲೈನ್ ಮೂಲಕ ಅಥವಾ ಗ್ರಾಮ ಒನ್ ಸೆಂಟರ್ಗಳಲ್ಲೂ ಕೂಡ ಇದನ್ನು ಮಾಡುವಂಥದ್ದು. ಆದರೆ ಜನಗಳು ಇದನ್ನು ಯಾರೂ ಕೂಡ ಬಳಸ್ಕೊಳ್ಳೋದಕ್ಕೇ ಹೋಗೋದಿಲ್ಲ. ಕಾರಣ ಮಾತ್ರ ಕೇಳ್ತಾ ಹೋದಾಗ ಅದರಿಂದ ನಮಗೇನು ಉಪಯೋಗ, ಅದು ನಮ್ಗೆ ಸದ್ಯಕ್ಕೆ ಉಪಯೋಗ ಇಲ್ಲ, ಅದಕ್ಕೆ ಮಾಡಿಸಿರ್ಲಿಲ್ಲ ಅನ್ನುವಂಥ ಸಣ್ಣ ಸಣ್ಣ ಕಾರಣಗಳನ್ನ ಇಟ್ಕೊಂಡು ವಿಚಾರನ ಹೇಳುವಂಥದ್ದು. ಸಾಮಾನ್ಯ ನೋಡಿ, ಯಾವುದೇ ಒಂದು ಯಶಸ್ವಿನಿ ಕಾರ್ಡಿಗೆ ಕೇವಲ ಮುನ್ನೂರ ಮೂವತ್ತು ರೂಪಾಯಿ ಮೂವತ್ತ್ಮೂರು ರೂಪಾಯಿ ಇರಬೇಕು ಅನಿಸುತ್ತೆ, ನಂಗೆ ಮರ್ತೋಗಿದೆ ಅದು. ಮುನ್ನೂರೈವತ್ತು ರೂಪಾಯಿ ಒಳಗಡೆ ಅದು ಇರುವಂಥದ್ದು ಚಾರ್ಜಸ್ಸು. ಜೊತೆಗೆ ಆಯುಷ್ಮಾನ್ ಕಾರ್ಡ್ಗೆ ಕೇವಲ ನೂರು ರೂಪಾಯಿ ಕಾರ್ಡು ಸಾರಿ ನೂರು ರೂಪಾಯಿವರೆಗೆ ಮಾತ್ರ ಚಾರ್ಜಸ್ ಇರುವಂಥದ್ದು. ಇದನ್ನು ಮಾಡಿಸ್ಕೊಂಡ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಆರೋಗ್ಯ ಸಮಸ್ಯೆಗಳೇನಾದ್ರು ಬಂದಾಗ ಅಥವಾ ಶಸ್ತ್ರಚಿಕಿತ್ಸೆಗಳಿಗೆ ಒಳಗಾಗಬೇಕಾದಂಥ ಸಂದರ್ಭಗಳು ಬಂದಾಗ ಅದ್ರ ಸದುಪಯೋಗ ನಮಗೆ ಆಗುತ್ತೆ. ಕೆಲವರು ನಾನು ತರಬೇತಿಗಳನ್ನ ನೋ ಮಾಡುವಾಗೆಲ್ಲ ಜನರಿಗೆ ಇದ್ರ ಬಗ್ಗೆ ನಂದು ಯಾವುದೇ ಸಬ್ಜೆಕ್ಟ್ ಇರಲಿ ಈ ವಿಚಾರಗಳ ಬಗ್ಗೆ ನಾನು ಅವೇರ್ನೆಸ್ ಕೊಟ್ಟಾಗ ಅವ್ರು ಹೇಳೋದು, ಮೇಡಮ್ ನಾವು ಆರೋಗ್ಯವಾಗಿದ್ದೀವಿ, ನನಗದರ ನಮ್ಗದು ಅವಶ್ಯಕತೆ ಇರಲಿಲ್ಲ, ಅದಕ್ಕೆ ಮಾಡಿಸಿಲ್ಲ, ಅಂತ ದುಡ್ಡು ವೇಸ್ಟ್ ಆಯ್ತದಲ್ಲ, ನಾವು ಅದು ಪರ ಸೌಲಭ್ಯಗಳನ್ನ ಬಳಸ್ಕದೇ ಇದ್ದರೆ, ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅಂದರೆ ಅದು ವ್ಯರ್ಥ ಆಗುತ್ತಲ್ಲ ಅಂತೇಳಿ ಕೆಲವರು ತಮ್ಮ ವಿತಂಡವಾದಗಳನ್ನ ಮಾಡುವಂಥದ್ದು. ನಾನು ಹೇಳೋದು ಇಷ್ಟೇ, ನಮಗೆ ಅದು ದುಡ್ಡು ನಾವು ಕಟ್ಟಿದಂಥ ಹಣ ಉಪಯೋಗ ಆಗಲಿಲ್ಲ ಅಂದ್ರೂ ಕೂಡ ಆ ಹಣದಿಂದ ಹತ್ತಾರು ಜನಕ್ಕೆ ಉಪಯೋಗ ಆಗುತ್ತೆ ಅಂದಾಗ ಅದನ್ನು ನಾವ್ಯಾಕೆ ಮಾಡಿಸ್ಕೋಬಾರ್ದು? ಕೇವಲ ನೀವು ವೀಕ್ಲಿ ಒಂದು ಸರಿ ನಾನ್ ವೆಜ್ ಅವರಾದರೆ ವೀಕ್ಲಿ ಒಂದು ದಿವಸ ನಾನ್ ವೆಜ್ ತಂದರೆ ಅದ್ರ ದುಣ ಅದರ ಹಣ ಅಲ್ಲೇ ಮುಗಿದೋಗುತ್ತೆ. ಇದ್ರಲ್ಲಿ ನೋಡಿ, ಇಂಡಿವಿಜುವಲ್ ಮಾಡ್ಸೋಕೆ ಹೋದರೆ ನಿಮಗೆ ಮುನ್ನೂರು ಚಿಲ್ಲರೆ ಬೀಳುತ್ತೆ. ಅದೇ ಇಡೀ ಕುಟುಂಬ ಅಷ್ಟು ಜನನೂ ಕೂಡ ಮಾಡಿಸ್ಕೊಳಕ್ಕೆ ಹೋದಾಗ ನಿಮಗೆ ಅದು ರೀಸನಬಲಲ್ಲಿ ಇಂತಿಷ್ಟೇ ಹಣ ಅಂತೇಳಿ ರಿಯಾಯಿತಿ ದರದಲ್ಲಿ ಅದನ್ನು ಮಾಡಿಸ್ಕೊಡುವಂಥದ್ದು. ಇದನ್ನು ನಾವು ಅರ್ತ್ಕೊಂಡು ಕಾಯಿಲೆಗಳು ಬಂದಾಗ ಅಥವಾ ಹಾಸ್ಪಿಟ್ಲಿಗೆ ಹೋಗುವಂಥ ಸಂದರ್ಭ ಬಂದಾಗ ಪೇಚಾಡಿ ಕಷ್ಟಪಟ್ಕೊಂಡು ಸಾಲ ಮಾಡ್ಕೊಂಡು ಆ ಶಸ್ತ್ರಚಿಕಿತ್ಸೆಗಳಿಗೆ ಕುಟುಂಬ ಸದಸ್ಯರನ್ನ ಅಳವಡಿಸ್ಕೊಳ್ಳೋದ್ರ ಬದಲು, ಅಷ್ಟು ಚಿಂತಾಕ್ರಾಂತರಾಗಿ ಹಾಸ್ಪಿಟ್ಲಿಗೆ ಹೋಗೋದ್ರ ಬದಲು ಏನೂ ಇಲ್ಲದೇ ಇದ್ದರೆ ನಾವು ಚೆನ್ನಾಗಿದ್ದಾಗಲೇ ಒಂದು ಲೈಫ್ ಸೆಕ್ಯೂರಿ ಅಥವಾ ನಮ್ಮ ಸೆಕ್ಯೂರಿಟಿ ಅಥವಾ ನಮ್ಮ ಜೀವಕ್ಕೆ ಒಂದು ಭದ್ರತೆ ಇರಲಿ ಅಂತೇಳಿ ಅದನ್ನು ಮಾಡಿಸ್ಕೊಳ್ಳುವಂಥದ್ದು. ಸೊ ಕಷ್ಟ ಬಂದಾಗ ಈಗ ಯಶಸ್ವಿನಿ ಕಾರ್ಡ್ಗಳಿದ್ದಾಗ ನಾವು ಬರೀ ಕೈಯಲ್ಲಿ ಹೋದರೂ ಒಂದು ಕನಿಷ್ಠ ಒಂದು ಹಣಗಳು ಇದು ಬಿಟ್ರು ನಾವು ಮನೇಲಿ ಯಾರಾದ್ರು ಹುಷಾರು ತಪ್ಪಿದ್ರೆ ಅವ್ರನ್ನ ಸೇಫ್ಟಿಯಾಗಿ ಮನೆಗೆ ಮತ್ತೆ ಅದೇನಾಗಿದೆ ಅದನ್ನು ತೋರಿಸ್ಕೊಂಡು ಅಥವಾ ಆಪ್ರೇಷನ್ಗಳನ್ನ ಮಾಡಿಸ್ಕೊಂಡು ಮನೆಗೆ ಕರ್ಕೊಂಬರ್ಬೋದು. ಇಲ್ಲ ಅಂದಾಗ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಇದು ಯಾಕೆ ನಾನು ಇವತ್ತು ಇದನ್ನೇ ಎಕ್ಸಾಂಪಲ್ ತಗೊಂಡೆ ಅಂದರೆ, ನನ್ನ ಅಣ್ಣನ ಮಗಳಿಗೆ ದಿಢೀರಂತೇಳಿ ಹೊಟ್ಟೆ ಹತ್ರ ನೋವು ಬಂದಿದೆ. ನೋವು ಬಂದಾಗ ಅವ್ರು ಸ್ಕ್ಯಾನಿಂಗ್ ಮಾಡಿಸಿದ್ರೆ ಕರ್ಕೊಂಡು ಹೋಗ್ಬಿಟ್ಟು ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತೇಳಿ ಡಾಕ್ಟ್ರ್ ಹೇಳಿದ್ದಾರೆ. ಅದು ತುರ್ತೇ ಆಪ್ರೇಷನ್ ಆಗಬೇಕು ಅಂತ. ಅವಳು ಬಂದು ಬಿ ಇ ಸ್ಟೂಡೆಂಟು, ಇದುವರೆಗೂ ಯಾವುದೇ ಸಿಂಪ್ಟಮ್ ಬಂದಿಲ್ಲ, ನೇರ ಇದು ಪೇನ್ ಬಂದಿರುವಂಥದ್ದು. ಈಗ ಅವ್ರನ್ನ ವಿಚಾರಿಸಿದ್ರೆ ನಮ್ಮ ಅಣ್ಣ ಅದಕ್ಕೆ ಕೇಳಿದ್ರೆ ಅವ್ರು ಹೇಳ್ತಾರೆ, ಯಾವುದಿದೆ ಯಶಸ್ವಿನಿ ಕಾರ್ಡ್ ಇದೆಯಾ, ಆಯುಷ್ಮಾನ್ ಕಾರ್ಡ್ ಇದೆಯಾ, ಕೊಡಿ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರೆ, ಇಲ್ಲ ನಾವೇನೂ ಮಾಡಿಸಿಲ್ಲ ಅಂತೇಳಿ. ಯಾಕೆಂದರೆ ಅವ್ರು ಚೆನ್ನಾಗಿದ್ದಾರಲ್ವ, ಸ್ಟೂಡೆಂಟ್ ಅಲ್ವಾ, ಅವ್ರಿಗೇನು ಉಪಯೋಗ ಬರುತ್ತೆ, ಅದಕ್ಕೆ ಮಾಡಿಸಿಲ್ಲ ಅನ್ನುವಂಥದ್ದು. ನೋಡಿ, ಇವತ್ತು ನಾನು ಹಾಸ್ಪಿಟ್ಲಲ್ಲಿ ಇತ್ಕೊಂಡೆ ಈ ಲೈವ್ ಪ್ರೋಗ್ರಾಮ್ನ ಮಾಡ್ತಿರುವಂಥದ್ದು. ವಾರ್ಡಲ್ಲಿ ಇತ್ಕೊಂಡು ಪೇಷೆಂಟ್ಗೆ ಅಣ್ಣನ ಮಗಳಿಗೆ ಆಪ್ರೇಷನ್ ಆಗಿದೆ, I C ಯುನಲ್ಲಿದ್ದಾರೆ, ಬೆಳಿಗ್ಗೆವರೆ ಅಬ್ಸರ್ವೇಷನಲ್ಲಿ ಇಟ್ಟಿದ್ದಾರೆ. ನಾಳೆ ಬೆಡ್ ಬೆಡ್ಗೆ ಶಿಫ್ಟ್ ಮಾಡ್ತಾರೆ ಅಥವಾ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. ಈ ಥರ ಪರಿಸ್ಥಿತಿಗಳು ದಿಢೀರಂತ ಬಂದುಬಿಟ್ರೆ ಈಗ ನೋಡಿ ಆಪ್ರೇಷನ್ಗೆ ಐವತ್ತು ಸಾವಿರ ರೂಪಾಯಿ ಫುಲ್ ಪ್ಯಾಕೇಜಲ್ಲಿ ಮಾತಾಡಿರುವಂಥದ್ದು. ಡಾಕ್ಟ್ರು ನಮ್ಮ ಹುಡ್ಗನೇ ಇದ್ದಾರೆ, ಆದರೂ ಕೂಡ ಬೆಡ್ ಚಾರ್ಜು ಡಾಕ್ಟ್ರು ಚಾರ್ಜ್ ಎಲ್ಲ ಬಿಟ್ಟು ಬರೀ ಮೆಡಿಸನ್ಸು ಆಪ್ರೇಷನ್ಗೆ ಖರ್ಚು ವೆಚ್ಚಗಳನ್ನ ಮಾತ್ರ ಇಲ್ಲಿ ಐವತ್ತು ಸಾವಿರ ರೂಪಾಯಿನ ಪ್ಯಾಕೇಜಲ್ಲಿ ಮಾತಾಡಿರುವಂಥದ್ದು. ಒಂದು ವೇಳೆ ಈ ಫ್ಯಾಮಿಲಿ ಅಥವಾ ನನ್ನ ಅಣ್ಣನ ಫ್ಯಾಮಿಲಿ ರೆಡಿ ಮಾಡೋದಕ್ಕೆ ಸ್ವಲ್ಪ ರಿಸ್ಕ್ ತಗೊಂಡು ರೆಡಿ ಮಾಡ್ಕೊಂಡು ದಿಢೀರಂತೇಳಿ ಕರ್ಕೊಂಡು ಬಂದಿದ್ದಕ್ಕೆ ಪೇಸೆಂಟ್ ಬಚಾವು ಅಥವಾ ಅಣ್ಣನ ಮಗಳು ಬಚಾವು. ಪಾಪ ಇನ್ನೂ ತೊಂದರೆಲಿರುವಂಥವ್ರು ಏನಾದ್ರೂ ಈ ಥರ ದಿಢೀರಂತ ಅನಾರೋಗ್ಯಕ್ಕೆ ತುತ್ತಾಗ್ಬಿಟ್ಟಾಗ ಅವ್ರ ಪರಿಸ್ಥಿತಿಗಳು ಏನಾಗುತ್ತೆ ಅನ್ನುವಂಥದ್ದನ್ನ ನಾವು ಖಂಡಿತ ಯೋಚನೆ ಮಾಡಬೇಕು. ದಯಮಾಡಿ ಎಲ್ಲರೂ ಕೂಡ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೂ ಯಶಸ್ವಿನಿ ಕಾರ್ಡ್ನ ಪ್ರತಿ ಹಾಲಿನ ಡೈರಿಗಳಲ್ಲಿ ಮಾಡ್ತಾರೆ, ಮತ್ತು ಸೊಸೈಟಿ ಕೊಡೋ ಸೊಸೈಟಿಗಳಲ್ಲಿ ಮಾಡ್ತಾರೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಮಾಡ್ತಾರೆ, ಸಹಕಾರ ಸಂಘಗಳಲ್ಲಿ ಮಾಡ್ತಾರೆ, ಇತರೆ ಕೋಆಪ್ರೇಟಿವ್ ಸೊಸೈಟಿಗಳಲ್ಲೂ ಕೂಡ ವಿವಿಧ ಉದ್ದೇಶ ಸಹಕಾರ ಸಂಘಗಳು, ನೀರು ಬಳಕೆದಾರರ ಸಹಕಾರ ಸಂಘಗಳು, ಮತ್ತು ಬೇರೆ ಬೇರೆ ಮಾಲೀಕರ ಸಹಕಾರ ಸಂಘ, ಮೀನುಗಾರರ ಸಹಕಾರ ಸಂಘ, ಈ ಥರದ ಹಲವಾರು ಸಹಕಾರ ಸಂಘಗಳು ಇರ್ತವೆ. ಆ ಸಹಕಾರ ಸಂಘಗಳಲ್ಲೂ ಕೂಡ ಈ ಯೋಜನೆನ ಜಾರಿಗೊಳಿಸೋಕ್ಕೆ ಡಿ ಆರ್ ಆಫೀಸಿಂದ, ಅಂದರೆ ಡಿಸ್ಟಿಕ್ ರಿಜಿಸ್ಟರ್ ಕಡೆಯಿಂದ ಅನುಮೋದನೆ ಆಗಿರುತ್ತೆ. ಮತ್ತು ಎ ಆರ್ ಆಫೀಸಿಂದನೂ ಕೂಡ ಇದು ಅವಕಾಶ ಇರುತ್ತೆ. ದಯಮಾಡಿ ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಕೊಳ್ಳಿ. ನಿಮ್ಮ ನಿಮ್ಮ ಕುಟುಂಬಕ್ಕೆ ಕೈಯಲ್ಲಿ ಹಣ ಇಲ್ಲ ಅಂದರೂ ಕೂಡ ಯಶಸ್ವಿನಿ ಕಾರ್ಡು ತುಂಬ ತುಂಬಾ ಉಪಯೋಗ ಬರುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇವತ್ತಿನ ಸ್ಟೋರಿ ಒಂದು. ಈಗಾಗಲೇ ಒಂದು ಹದಿನೈದು ವರ್ಷದ ಹಿಂದೆ ಒಂದು ಸರಿ ಏನಾಯಿತು, ನನಗೆ ಆವಾಗ ತುಂಬ ಬಿಝಿ ಶೆಡ್ಯೂಲ್ನಲ್ಲಿ ಇದು ನಾನು ಆರೋಗ್ಯವಾಗಿ ಇದ್ನಲ್ಲ, ನನಗೆ ಅದು ಮಾಡ್ಸೋಕೆ ಹೋಗೋಕ್ಕೂ ಟೈಮ್ ಇರಲಿಲ್ಲ. ಯಶಸ್ವಿನಿ ಕಾರ್ಡನ್ನ ನಾನು ಇದೇ ರೀತಿ ನೆಗ್ಲೆಕ್ಟ್ ಮಾಡ್ಕೊಂಡು ಮಾಡಿಸಿರ್ಲಿಲ್ಲ. ಮಾಡಿಸ್ದೇ ಇದ್ದಾಗ ದಿಢೀರಂತೇಳಿ ನನಗೆ ಹರ್ನಿಯಾ ಆಗಿಬಿಡ್ತು. ಹರ್ನಿಯಾ ಆದಾಗ ನನಗೆ ಆಪ್ರೇಷನ್ ತುರ್ತು ಆಗಲೇಬೇಕು ಅಂತಾರೆ. ತುರ್ತು ಆಪ್ರೇಷನ್ ಆಗಬೇಕು ಅಂದರೆ ತುಂಬ ಖರ್ಚಾಗುತ್ತೆ ಅಂತಾರೆ, ಒಳಗಡೆ ಎಲ್ಲ ಮೆಸ್ ಹಾಕಬೇಕು, ಈ ಥರ ತುಂಬ ದಿನ ಹಾಸ್ಪಿಟ್ಲಲ್ಲಿ ಇರಬೇಕಾಗುತ್ತೆ, ಹನ್ನೆರಡು ಇಂಚ್ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದಾಗ ನನಗೆ ಯಶಸ್ವಿನಿ ಕಾರ್ಡು ನೀಡ್ ಇದ್ದರೂ ನನ್ನ ಯಶಸ್ವಿನಿ ಕಾರ್ಡ್ ನನ್ನ ಹತ್ರ ಇರಲಿಲ್ಲ. ಆಗ ದಿಢೀರಂತ ನಾನು ಕೂಡ ಅನಾರೋಗ್ಯಕ್ಕೆ ತುತ್ತಾದಾಗ ಎಷ್ಟು ಹುಡ್ಕಾಡಿದೆ, ಸುಮ್ಮನೆ ಅನಗತ್ಯ ಕಷ್ಟಪಟ್ಟು ಇರೋ ದುಡ್ಡನ್ನು, ದುಡ್ದಿದ್ದ ಹಣನ ನಾವು ತಗೊಂಡೋಗಿ ಮೆಡಿಕಲ್ಗೆ ಖರ್ಚು ಮಾಡಬೇಕಲ್ಲ ಅಂದ್ಕೊಂಡು ಆಗ ಹುಡ್ಕಿ ಹುಡ್ಕಿ ನಾವೇನು ಮಾಡಿದ್ವಿ, ನಮ್ಮ ಮಹಿಳಾ ಸಂಘಟನೆಯಿಂದ ನನಗೆ ಒಂದು ಅವಕಾಶ ಇತ್ತು. ಈ ಥರ ಎಮರ್ಜೆನ್ಸಿ ಅಂತೇಳಿದ್ರೆ ಸಂಘಟಕರಿಗೆ ರಿಸರ್ವ್ ಆಗಿ ಕಟ್ಟಿ ಬಿಟ್ಟಿರುವಂಥ ಹಣದಲ್ಲಿ ಕೊಡ್ಬೋದು ಅಂತ. ಸೊ ಆ ಕೋಟದಲ್ಲಿ ನಾನೊಬ್ಳು ಸಂಘಟಕಲ ಇದ್ದಿದ್ದಕ್ಕೆ ನನಗೆ ಆ ಕೋಟ ನಾನು ಕಷ್ಟಪಟ್ಟು ತಕೊಂಡು ಯಶಸ್ವಿನಿ ಕಾರ್ಡ್ ಮಾಡಿಸಿ ನಾನು ಮೂರು ತಿಂಗಳು ಮೇಲೆ ಹೋಗಿ ಆಪ್ರೇಷನ್ನ ಮಾಡಿಸ್ಕೊಂಡು ಮತ್ತೆ ಇವತ್ತು ನಿಮ್ಮ ಮುಂದೆ ಕೂತಿರುವಂಥದ್ದು. ಒಂದು ವೇಳೆ ಇದ್ದಿದ್ದಕ್ಕೆ ನನಗೆ ಇದು ಉಪಯೋಗ ಬಂತು. ಇಲ್ಲ ಅಂದಿದ್ದರೆ ಹತ್ತಿನ ದಿನದಲ್ಲೇ ಸಾವಿರಾರು ರೂಪಾಯಿನ ನಾನು ಕೂಡ ಈ ಆಪ್ರೇಷನ್ಗೆ ಕ ಬೆಲೆ ತೆತ್ತಬೇಕಾಗಿತ್ತು. ಸೊ ಅದಕ್ಕೆ ಕುಟುಂಬದ ಭದ್ರತೆ ದೃಷ್ಟಿಯಿಂದ ನಾವು ಒಂದು ದಿವಸ ನಾನ್ ವೆಜ್ ತಿಂದೇ ಇದ್ದರೆ ಏನಿಲ್ಲ, ಎರಡು ದಿನ ತಿಂದೇ ಇದ್ದರೂ ಪರವಾಗಿಲ್ಲ, ಅಥವಾ ಒಂದು ತಿಂಗಳು ತಿಂದೇ ಇದ್ದರೂ ಪರವಾಗಿಲ್ಲ, ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಇಡೀ ಕುಟುಂಬ ಸದಸ್ಯರಿಗೆ ಆಯುಷ್ಮಾನ್ ಕಾರ್ಡ್ ಮಾಡಿಸ್ಕೊಳ್ಳಿ ಮತ್ತು ಯಶಸ್ವಿನಿ ಯೋಜನೆನ ದಯಮಾಡಿ ಮಾಡಿಸ್ಕೊಳ್ಳಿ. ಕಾಯಿಲೆಗಳು ಯಾರನ್ನೂ ಹೇಳಿ ಕೇಳಿ ಆಮಂತ್ರಣ ತಗೊಂಡು ಅಥವಾ ತಾಂಬೂಲ ತಗೊಂಡು ಯಾರ ಮನೆಗೂ ಎಂಟ್ರಿ ಕೊಡಲ್ಲ. ಇವೆಲ್ಲ ದಿಢೀರ್ ದಿಢೀರ್ ಬರುವಂಥ ಕಾಯಿಲೆಗಳಿಗೆ ಕೈಯಲ್ಲಿ ದುಡ್ಡಿಲ್ಲದೆ ಇದ್ದಾಗ ಶ್ರಮ ಪಡೋದ್ರ ಬದಲು, ನಂತರ ಪೇಚಾಡೋದ್ರ ಬದಲು ದಯಮಾಡಿ ಯಶಸ್ವಿನಿ ಕಾರ್ಡನ್ನ ಇಟ್ಕೊಳ್ಳಿ ಎಲ್ಲರೂ. ನಿಮ್ಮ ಕುಟುಂಬದ ಸದಸ್ಯರಿಗೆ ರಕ್ಷಣೆಯಾಗಿ ರಿಸರ್ವ್ ಒಂದು ತ ಒಂದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ಯಶಸ್ವಿನಿ ಮೂರು ಜನ ಇದ್ದರೆ ಐದು ಜನ ಇದ್ದರೆ ಪ್ಯಾಕೇಜಲ್ಲಿ ಕೊಡ್ತಾರೆ. ಒಬ್ಬ ಶೇರ್ ಹೋಲ್ಡರ್ ಆಗಿದ್ದರೆ ಮನೆ ಮಂದಿ ಇಡೀ ಕುಟುಂಬಕ್ಕೆ ಅದನ್ನು ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೆ ಪ್ರಾವಿಷನ್ ಇರ್ತದೆ. ಸೊ ನೀವು ಎಲ್ಲಿ ಮೆಂಬರ್ಶಿಪ್ ಇರ್ತೀರ ಅಲ್ಲಿ ಯಶಸ್ವಿನಿ ಕಾರ್ಡನ್ನ ಮಾಡಿಸ್ಕೊಳ್ಳಿ. ಇಡೀ ಕುಟುಂಬಕ್ಕೆ ರಿಸರ್ವ್ ಆಗಿ ಒಂದು ಸಾವಿರನ ಪ್ರತಿ ವರ್ಷ ತಿರುಪತಿಗೆ ಹೋಗಿದ್ದೀವಿ, ಮಂತ್ರಾಲಯ ಹೋಗಿದ್ದೀವಿ, ಬೇರೆ ದೇವ್ರಿಗೆ ಹೋಗಿ ಎಲ್ಲ ಹೋಗ್ತೀವಲ್ಲ, ಆ ಎಲ್ಲ ದೇವ್ರಿಗೂ ಹೋದಾಗ ಹುಂಡಿಗೆ ಹಾಕಿದ್ದಣ ಅಂತ ಒಂದು ಸಾವಿರ ರೂಪಾಯಿನ ರಿಸರ್ವ್ ಇಟ್ಬಿಡಿ, ಫ್ಯಾಮಿಲಿಗೆ ಸೆಕ್ಯೂರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲೈವ್ ಮಾಡಿದಂಥ ಉದ್ದೇಶ, ಚಿಂತೆ ಬಂದಾಗ ಕೊರಗೋದ್ರ ಬದಲು, ಆ ಸಮಸ್ಯೆ ಬಂದಾಗ ಕೊರಗೋದ್ರ ಬದಲು ಸಮಸ್ಯೆಗಳು ಬರೋಕ್ಕೆ ಮೊದಲೇ ಮುನ್ನೆಚ್ಚರಿಕೆನ ವಹಿಸೋದು ಸೂಕ್ತ ಅನ್ನುವಂಥದ್ದನ್ನ ಹೇಳೋದಕ್ಕೆ ನಾನಿವತ್ತು ಬಂದಿದ್ದು. ಸೊ ಇಷ್ಟೊತ್ತು ಲೈವ್ ವೀಕ್ಷಿಸಿದ ತಮ್ಮೆಲ್ರಿಗೂ ಧನ್ಯವಾದಗಳು. ಇವತ್ತು ಹೇಳಿದ್ದು ಖಂಡಿತ ಸತ್ಯ. ನಾನಿರೋದು ಈಗ ಹಾಸ್ಪಿಟ್ಲಲ್ಲಿ ಇತ್ಕೊಂಡೆ ಅಥವಾ ನರ್ಸಿಂಗ್ ರೂಮಲ್ಲಿ ಇತ್ಕೊಂಡೆ ಲೈವ್ ಪ್ರೋಗ್ರಾಮ್ ಮಾಡಿದ್ದು. ದಯಮಾಡಿ ಇದನ್ನು ಸೀರಿಯಸ್ಸಾಗಿ ತಗೊಳ್ಳಿ. ನಿಮ್ಮ ಕುಟುಂಬದ ರಕ್ಷಣೆ ನಿಮ್ಮ ಕೈಯಲ್ಲೇ ಇದೆ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ, ಶುಭರಾತ್ರಿ, ಧನ್ಯವಾದಗಳು.